ಫಸ್ಟಿಗೆ ಕೂರುವಾಗ ಇದು ಬ್ರೇಕ್ ಪ್ಯಾಡಲ್ ಇಷ್ಟು ಇಷ್ಟೇ ಇತ್ತು, ಸಣ್ಣ ಸಣ್ಣ ಎಕ್ಸ್ಲೇಟರ್ ಸಣ್ಣ, ಸ್ಟೇರಿಂಗ್ ಕೂಡ ಚಿಕ್ಕ ಇತ್ತು.
ಹೌದು. ಓಕೆ ಓಕೆ ಹೌದು.
ಅದೆಂತ ಒಂದು ಆದರೆ ಎಕ್ಸ್ಪ್ರೆಸ್ಸಲ್ಲಿ ಮಾತ್ರ ಟೈಮ್ ಇಟ್ಕೊಂಡು ಹೋಗ್ಬೇಕು. ಇದರಲ್ಲಿ ಕೂಡ ಅಷ್ಟೇ ಟೈಮ್ ಇಟ್ಕೊಂಡು ಹೋಗ್ಬೇಕು. ಆದರೆ ಮಾತ್ರ ಇದಕ್ಕೆ ಅದಕ್ಕೆ ಡಿಫ್ರೆನ್ಸ್ ಇರ್ತದೆ. ಹೌದು. ಅದೇ ಥರ ನಮ್ಮ ಹತ್ರ ಈಗ ಒಂದು ಟಿ ಸಿ ಉಂಟು, ಬಾಡಿಯಾಗಿ ಬಂದದ್ದು.
ಹಾಂ,
ಅದರಷ್ಟು ಒಳ್ಳೆ ಗಾಡಿ ಯಾವುದೂ ಇಲ್ಲ. ಹಾಂ, ಇಲ್ಲ, ಇದು ಕಡಿಮೆ ಇದಂತೆ ಫಸ್ಟಿಗೆ ಫಸ್ಟ್ ಬಿಟ್ಟೆ ಇದೇ ಮಾಡಲಲ್ಲ A C G L type.
ತುಂಬ ಒಂದು. ಹೌದು. ಹಾಂ, ಎಸ್ ಸಿ ಜಿ ಎಲ್ ಇದೆ ಫಸ್ಟ್ ಬಿಟ್ಟದ್ದು.
ಹಾಂ, ಅವ್ರಿಗೆ ಎಂತ ಈಗ ಓನರಿಗೆ ಒಂದು ಗಾಡಿ ಹಾಕುವಾಗ ಎಷ್ಟು ಖರ್ಚು, ಮೂವತ್ತು ಮೂವತ್ತೆರಡು ಲಕ್ಷ ಗಾಡಿ ಹಾಕ್ತಾರೆ, ಹೌದಲ್ಲ?
ಕಷ್ಟ ಇದೆ, ಹೌದು. ಓಕೆ, ಹೌದು.
ಹೊಸ ಗಾಡಿ ಅಂತೇಳಿ ಮಾಡುವ ಅದ್ರದ್ದು ಬೆನಿಫಿಟ್ಸ್ ನೋಡಬೇಕಲ್ಲ. ಮತ್ತು ಅದಕ್ಕೆ ಅದರಲ್ಲಿ ಕೆಲವೊಂದು ಗಾಡಿ ಕಮಿಷನ್ ಇರ್ತದೆ ಈ ಥರ, ಅಂದರೆ ಇಷ್ಟ ಇಷ್ಟು ಬಂತಂದರೆ ಇಷ್ಟು ಸಾವಿರಕ್ಕೆ ಇಷ್ಟು ಅಂತ ಹೇಳಿ ಒಂದು ಕಮಿಷನ್ ಇರ್ತದೆ.
ಓಕೆ ಓಕೆ.
ಡ್ರೈವರಿಗೆ ಕೂಡ ಇರ್ತದೆ, ಕಂಡಕ್ಟರ್ ಕೂಡ ಇರ್ತದೆ.
ಹಾಂ, ಎಕ್ಸ್ಪ್ರೆಸ್ಸಲ್ಲಿ ಯಾವುದ್ರಲ್ಲಿದ್ರಿ ಸರ್?
ಒಂಬತ್ತು ಗಂಟೆ ನವದುರ್ಗದಲ್ಲಿದ್ದೆ, ಎ ಕೆ ಎಮ್ ಎಸ್ ಅಲ್ಲಿದ್ದೆ, ಮಾಡಿದ್ರೆ ಗಾಡಿಗಳು ಅದರಲ್ಲಿ ಆಲ್ಮೋಸ್ಟ್ ಎಲ್ಲ ಗಾಡಿಯಲ್ಲಿ ಮಾಡಿದ್ದೀನಿ.
ಹಾಂ, ಅಲ್ ಓಕೆ.
ಇದು ಇದು ಮನೆ ಹತ್ರನೇ ಅಲ್ಲ, ಈ ಗಾಡಿ ಮನೆ ಹತ್ರನೇ ಹಾಲ್ಟ್ ಆಗ್ತದೆ, ಹಾಗಾಗಿ ತೊಂದರೆ ಆಗೋದಿಲ್ಲ.
ಹಾಂ, ಹಾಗೆ.
Madhan Manipal ಅಂತ ಹೇಳಿದರೆ ಒಳ್ಳೇದೇ ಚಾನಲ್ ಕೂಡ. ಯಾಕಂತ ಹೇಳಿದರೆ ಅನುಭವ ಇಲ್ಲದವರಿಗೆ ಅನುಭವ ಕೊಡಿಸ್ತಿದ್ದೀರಾ, ಡ್ರೈವರ್ಗಳಿಗೆ ಕಷ್ಟ ಎಷ್ಟುಂಟು ಅಥವಾ ಓನರ್ಸ್ಗಳಿಗೆ ಕಷ್ಟ ಎಷ್ಟುಂಟು.
ಸರ್ ನಮಸ್ತೆ.
ನಮಸ್ತೆ,
ಸರ್ ನಿಮ್ಮ ಹೆಸರು?
ಅಭಿ ಅಂತ,
ಅಭಿ. ಸರ್ ಊರೆಲ್ಲಿ ನಿಮ್ಮದು?
ಮಂಚಾಗ ಶಿರುವ.
ಮಂಚಗಾಲ. ಸರ್ ನೀವು ಬಸ್ ಫೀಲ್ಡ್ಗೆ ಬಂದು ಎಷ್ಟು ವರ್ಷ ಆಯ್ತು ನೀವು?
ಆ್ಯಕ್ಚುಲಿ ಹದಿನಾಲ್ಕು ಹದ್ ಹದಿನಾರು ವರ್ಷ ಆಯ್ತು.
ಹದಿನಾರು ವರ್ಷ.
ಹಾಂ,
ಓಕೆ. ಲೋಕಲ್ ಬಸ್ಸಲ್ಲಿದ್ರಾ ಅಥವಾ ಬೇರೆ ಯಾವ ಗಾಡಿಯಲ್ಲಿದ್ರಿ ಮೊದಲು?
ಎಕ್ಸ್ಪ್ರೆಸ್ಸಲ್ಲಿದ್ದೆ, ಎಕ್ಸ್ಪ್ರೆಸ್ ಲೋಕಲ್ ಬಸ್ಸಲ್ಲಿ
ಎಕ್ಸ್ಪ್ರೆಸ್ಸಲ್ಲಿದ್ರಿ. ಎಷ್ಟು ವರ್ಷ ಎಕ್ಸ್ಪ್ರೆಸ್ಸಲ್ಲಿದ್ರಿ?
ಎಕ್ಸ್ಪ್ರೆಸ್ಸಲ್ಲಿ ಸಾಧಾರಣ ಆರು ಏಳು ವರ್ಷ ಇದ್ದೆ.
ಆರೇಳು ವರ್ಷ. ಯಾಕೆ ಸರ್ ಎಕ್ಸ್ಪ್ರೆಸ್ಸಿಂದ ಲೋಕಲ್ಗೆ ಬಂದ್ರಿ?
ಆದರೆ ಅದರಲ್ಲಿ ಟೈಮಿಂಗ್ಸ್ ಎಲ್ಲ ಮತ್ತೆ ಬೆಳಿಗ್ಗೆ ಎಲ್ಲ ಬೇಗ ಹೋಗ್ಬೇಕು. ಅದಕ್ಕೆ ಮನೆಯಲ್ಲಿ ಕೂಡ ಚೂರು ಅಪ್ಪ ಒಂಚೂರು ಕಿರಿಕಿರಿ ಮಾಡ್ತಾರೆ, ಹಾಗೆ ಅಷ್ಟು ಬೇಗ ಎಲ್ಲ ಹೋಗೋದು ಬೇಡ, ಮತ್ತು ರಾತ್ರಿ ಕೂಡ ಬರೋ ಲೇಟ್ ಆಗ್ತದೆ.
ಓಕೆ. ಹಾಂ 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 ಹಾಂ. ಓಕೆ.
ಅದಕ್ಕೆ
ಇದರಲ್ಲಿ ಸ್ವಲ್ಪ ನಿಮಗೆ ಫ್ರೀ ಜಾಸ್ತಿ ಸಿಗುತ್ತಾ?
ಫ್ರೀ ಅಂತಲ್ಲ, ಇದರಲ್ಲಿ ದುಡಿಬೇಕು ಅದರಲ್ಲಿ ದುಡಿಬೇಕು, ಹಾಗೇನಿಲ್ಲ.
ಹಾಂ, ಓಕೆ.
ಆದರೆ ಇದು ಇದು ಮನೆ ಹತ್ರನೇ ಅಲ್ಲ, ಈ ಗಾಡಿ ಮನೆ ಹತ್ರನೇ ಹಾಲ್ಟ್ ಆಗ್ತದೆ, ಹಾಗಾಗಿ ತೊಂದರೆ ಆಗೋದಿಲ್ಲ.
ಹಾಂ, ಹಾಗೆ. ಹಾಂ, ಎಕ್ಸ್ಪ್ರೆಸ್ಸಲ್ಲಿ ಯಾವುದ್ರಲ್ಲಿದ್ರಿ ಸರ್?
ಒಂಬತ್ತು ಗಂಟೆ ನವದುರ್ಗದಲ್ಲಿದ್ದೆ, ಎ ಕೆ ಎಮ್ ಎಸ್ ಅಲ್ಲಿದ್ದೆ, ಆಮೇಲೆ ಮಾಡಿದ್ರೆ ಗಾಡಿಗಳು ಅದರಲ್ಲಿ ಆಲ್ಮೋಸ್ಟ್ ಎಲ್ಲ ಗಾಡಿಯಲ್ಲಿ ಮಾಡಿದ್ದೀನಿ, ಎಲ್ಲ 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 ಮಾಡಿದ್ದೀನಿ.
ಓಕೆ. ಹಾಂ, ಆಲ್ಮೋಸ್ಟ್ ಎಲ್ಲ ಎಕ್ಸ್ಪ್ರೆಸ್ಸಲ್ಲಿ ಮಾಡಿದ್ರ ಡ್ಯೂಟಿ. ಸರ್ ನಿಮಗೆ ಯಾವುದು ಒಳ್ಳೇದಂತಾಯಿತು? ಎಕ್ಸ್ಪ್ರೆಸ್ ಡ್ರೈವಿಂಗ್ ಒಳ್ಳೇದಂತಾಯ್ತಾ, ಲೋಕಲ್ ಡ್ರೈವಿಂಗ್ ಒಳ್ಳೇದಂತಾಯ್ತಾ?
ಇಲ್ಲ, ಡ್ರೈವಿಂಗ್ ಅಂತ ಹೇಳಿದರೆ ಎಲ್ಲ ಕೂಡ ಒಂದೇ ಥರ. ಆದರೆ ಎಕ್ಸ್ಪ್ರೆಸ್ಸಲ್ಲಿ ಮಾತ್ರ ಟೈಮ್ ಇಟ್ಕೊಂಡು ಹೋಗ್ಬೇಕು. ಇದರಲ್ಲಿ ಕೂಡ ಅಷ್ಟೇ ಟೈಮ್ ಇಟ್ಕೊಂಡು ಹೋಗ್ಬೇಕು. ಆದರೆ ಮಾತ್ರ ಇದಕ್ಕೆ ಅದಕ್ಕೆ ಡಿಫ್ರೆನ್ಸ್ ಇರ್ತದೆ, ಹೌದಾ?
ಓಕೆ
ಅದರಲ್ಲಿ ಎರಡು ನಿಮಿಷಕ್ಕೊಂದು ಗಾಡಿ ಆದರೆ ಲೇಟ್ ಮಾಡಲಿಕ್ಕೆ ಆಗಿ ಆಗೋದಿಲ್ಲ.
ಓಕೆ.
ಇದರಲ್ಲಿ ಒಂದು ಐದು ನಿಮಿಷ ಗ್ಯಾಪ್ ಇದ್ದರೆ ಒಂದು ನಿಮಿಷ ಇದು ಮಾಡಿದ್ರೆ ಹಿಂದಿನವರು ಅಡ್ಜಸ್ಟ್ ಮಾಡ್ಕೊಳ್ತಾರೆ. ಅಂದರೆ ನಾವು ಮಾಡಲಿಕ್ಕಿಲ್ಲ, ಆದರೂ ಆದರೂ ಕೂಡ ಇದೇನಿಲ್ಲ.
ಹಾಂ, ಓಕೆ ಸರ್. ಇದಕ್ಕೆ ಎಷ್ಟು ನಿಮಿಷ ಗ್ಯಾಪ್ ಇರುತ್ತೆ?
ಇದಕ್ಕೆ ಈಗ ಎದುರುಗಡೆ ಐದು ನಿಮಿಷ ಅದರಿಂದ ಐದು ನಿಮಿಷ ಇದು ಹಾಗೆ ನನ್ನಿಂದ ಐದು ನಿಮಿಷ.
ಹಾಂ, ಅದು ಹೋದ ನಂತರ ಐದು ನಿಮಿಷದಲ್ಲಿ ಬಿಡಬೇಕು.
ಹಾಂ,
ಅಂದರೆ ಪ್ರತಿ ಗಾಡಿ ಐದೇ ನಿಮಿಷ ಅಥವಾ ಡಿಫ್ರೆಂಟ್ ಬೇರೆ ಬೇರೆ?
ಇಲ್ಲ ಇಲ್ಲ, ಏಳು ನಿಮಿಷದುಂಟು, ಹತ್ತು ನಿಮಿಷದುಂಟು, ಹೇಳಲಿಕ್ಕಾಗೋದಿಲ್ಲ.
ಓಕೆ ಸರ್, ಎಷ್ಟು ಟ್ರಿಪ್ ಆಗ್ತದೆ ಸರ್ ಈ ಗಾಡಿ?
ಇದು ನಾಲ್ಕು.
ನಾಲ್ಕು ಟ್ರಿಪ್ ಆಗ್ತದೆ.
ಹಾಂ, ಇದು ಇಲ್ಲಿಂದ ಉಡುಪಿಯಿಂದ ಕುಂಜರಗಿರಿಯಾಗಿ ಮಂಚಕಾಲು ಸೂಡ, ಹಾಂ, ಅಲ್ಲಿಂದ ಮತ್ತೆ ಇಲ್ಲಿಗೆ ರಿಟರ್ನ್.
ಎಲ್ಲಿಂದ ಎಲ್ಲಿ ಹೋಗ್ತದೆ? ಹಾಂ ಹಾಂ, ಸೂಡ.
ಹಾಗೆ ನಾಲ್ಕು ಟ್ರಿಪ್ ಆಗ್ತದೆ.
ಹಾಂ, ನಾಲ್ಕು ಟ್ರಿಪ್ ಆಗ್ತದೆ. ಎಷ್ಟು ಗಂಟೆಗೆ ಅಲ್ಲಿಂದ ಬಿಡ್ತದೆ ಬೆಳಗ್ಗೆ ಬೇಗ?
ಬೆಳಿಗ್ಗೆ ಅಲ್ಲಿ ಸೂಡ ಅಂದರೆ ಎಂಟು ಎರಡಕ್ಕೆ ಬಿಡಲಿಕ್ಕೆ, ಅಲ್ಲಿಂದ ಎಂಟು ಎರಡಕ್ಕೆ ಬಿಟ್ಟಿದ್ದು ಏಳು ಗಂಟೆ ಹಾಲ್ಟ್ ಆಗ್ತದೆ ಮನೆಗೆ ಹೋಗಿ.
ಓಕೆ ಓಕೆ. ಲಾಸ್ಟಿಗೆ ಎಷ್ಟು ಗಂಟೆ ಹಾಲ್ಟ್ ನೈಟ್?
ಅದೇ ಏಳು ಗಂಟೆ ಆಗ್ತದೆ.
ಹಾಂ, ಏಳು ಗಂಟೆಗೆ ಹಾಲ್ಟ್ ಆಗ್ತದೆ.
ಆ್ಯಕ್ಚುಲಿ ಇನ್ನೊಂದು ಟ್ರಿಪ್ ಬರಲಿಕ್ಕಿತ್ತು ನಮಗೆ, ಅದು ಕಟ್ ಮಾಡಿದೆ, ಜನ ಆಗೋದಿಲ್ಲ ಅಂತ.
ಓಕೆ, ಹಾಂ, ಹಾಗೆ.
ಹಾಂ,
ಸರ್, ನಿಮಗೆ ಸ್ಯಾಲ್ರಿ ಹೇಗೆ? ಈಗ ಎಕ್ಸ್ಪ್ರೆಸ್ಸಲ್ಲಿ ಒಂದು ಥರ ಸ್ಯಾಲ್ರಿ ಇರುತ್ತೆ, ಲೋಕಲಿಗೆ ಒಂದು ಥರ ಇರುತ್ತೆ, ಆ ಥರ ಏನಾದರೂ ಡಿಫ್ರೆನ್ಸ್ ಇರುತ್ತಾ ಅಥವಾ ಒಂದೇ ಲೆಕ್ಕ?
ಇಲ್ಲ, ಅದರಲ್ಲಿ ಕೆಲವೊಂದು ಗಾಡಿ ಕಮಿಷನ್ ಇರ್ತದೆ ಈ ಥರ.
ಓಕೆ
ಅಂದರೆ ಇಷ್ಟ ಇಷ್ಟು ಬಂತಂದರೆ ಇಷ್ಟು ಸಾವಿರಕ್ಕೆ ಇಷ್ಟು ಅಂತ ಹೇಳಿ ಒಂದು ಕಮಿಷನ್ ಇರ್ತದೆ.
ಓಕೆ
ಡ್ರೈವರಿಗೆ ಕೂಡ ಇರ್ತದೆ, ಕಂಡಕ್ಟರ್ ಕೂಡ ಇರ್ತದೆ.
ಓಕೆ
ಆಮೇಲೆ ಅದರಲ್ಲಿ ಇನ್ನೊಂದು ಏನಂತೇಳಿ ಕೆಲವೊಬ್ರದ್ದು ಈಗ ಫಿಕ್ಸ್ ಸ್ಯಾಲ್ರಿ ಅಂತೇಳಿ ಇರ್ತದೆ, ಸೊ ಓನರ್ ಲೆಕ್ಕದಲ್ಲಿ ಇಷ್ಟ ಅಂತೇಳಿ.
ಓಕೆ. ಹಾಂ,
ಆದರೆ ಅದಾದಮೇಲೆ ಒಂದು ಹತ್ತು ಸಾವಿರ ಎಲ್ಲ ದಾಟ್ತಾನೆ ಅವ್ರದ್ದು ಟಾರ್ಗೆಟ್ ಇರ್ತದೆ, ಹನ್ನೆರಡು ಸಾವಿರ ಮೇಲೆ ಬಂದರೆ ನಾನು ನಿಮಗೆ ಇಷ್ಟು ಕಮಿಷನ್ ಕೊಡ್ತೇನೆ, ಡ್ರೈವರ್ ಕಂಡಕ್ಟ್ರಿಗೆ ಪರ್ಸೆಂಟೇಜಲ್ಲಿ ಸಿಗ್ತದೆ.
ಓಕೆ. ಹಾಂ, ಪರ್ಸೆಂಟೇಜ್.
ಹಾಂ, ಈಗ ವೆಹಿಕಲ್ಸ್ ಜಾಸ್ತಿ ಆಗಿ ಗೊತ್ತಾಯ್ತಾ, ಜನ ಕೂಡ ಆಗೋದಿಲ್ಲ, ಅವರು ಕೂಡ ಕೈ ಕಾಲು ಹೊಡೆದು ಇದು ಮಾಡೋದು ಹೌದಲ್ವಾ?
ಓಕೆ, ಹೌದೌದು,
ಅವ್ರಿಗೆ ಎಂತ ಆಗ್ತದೆ, ಈಗ ಓನರಿಗೆ ಒಂದು ಗಾಡಿ ಹಾಕುವಾಗ ಎಷ್ಟು ಖರ್ಚು, ಮೂವತ್ತು ಮೂವತ್ತೆರಡು ಲಕ್ಷ ಗಾಡಿ ಹಾಕ್ತಾರೆ ಹೌದಲ್ಲ, ಹೊಸ ಗಾಡಿ ಅಂತೇಳಿ ಮಾಡುವ ಅದ್ರದ್ದು ಬೆನಿಫಿಟ್ಸ್ ನೋಡಬೇಕಲ್ಲ.
ಕಷ್ಟ ಇದೆ. ಹೌದು. ಓಕೆ, ಹೌದು.
ಮತ್ತು ಅದಕ್ಕೆ ಇದು ಬರ್ತದೆ, ಖರ್ಚಿರುದಿಲ್ವ, ಟ್ಯಾಕ್ಸ್ ಬರ್ತದೆ, ಇನ್ಸೂರ್ ಬರ್ತದೆ, ಖರ್ಚುಂಟು, ಮೈಂಟೆನೆನ್ಸ್ ಉಂಟು.
ಟ್ಯಾಕ್ಸ್ ಬರುತ್ತೆ. ಹೌದು ಹೌದೌದು
ಹಾಗಾಗಿ ಅವ್ರಿಗೆ ಅಲ್ಲಿಂದ ಅಲ್ಲಿ ಪಾಪ ಲೋನ್ ಲೋನ್ ಹೊಸ ಗಾಡಿ ಅವ್ರು ಮಾಡಿ ಲೋನ್ ಕಟ್ಟಬೇಕು ಪಾಪ ಅವರಿಗೆ.
ಹೌದು, ತುಂಬ ಲೋನ್ ಬರುತ್ತೆ, ಮತ್ತು ಮೇಂಟೆನೆನ್ಸ್ ತುಂಬ ಬರುತ್ತೆ ಅಲ್ವಾ ಸರ್?
ಹಾಂ,
ಒಂದು
ಹೌದು, ಮೈಂಟೆನೆನ್ಸ್ ಅಂದರೆ ಹೊಸ ಗಾಡಿ ಹಾಕಿ ಬರುವುದಿಲ್ಲ ಅಂತ ಹೇಳಲ್ಲ, ಬರ್ತದೆ, ಆದರೂ ಕೂಡ ಅವ್ರು ಜ ಅವ್ರು ಇದು ನೋಡ್ತಾರಲ್ಲ.
ಹಾಂ ಹಾಂ, ಓಕೆ, ಹಾಗೆ.
ಹಾಗೆ
ಹಾಂ ಸರ್, ಇದು ಎ ಸಿ ಜಿ ಅಲ್ಲ ಅಲ್ಲ ಕಂಪನಿ ಟಾಟಾದು?
ಹೌದು. ಮತ್ತೆ ಹೇಳಲಿಕ್ಕೆ ಎಲ್ಲರೂ ಹೇಳ್ತಾರೆ ಬಸ್ಸಿನವರಿಗೆ ಹಾಂ ಒಂದೇ, ಹಾಂ ಒಂದೇ. ಮತ್ತು ಅವರೆಲ್ಲ ಹೇಳ್ತಾರೆ ಓನರ್ಗಳಿಗೆ ದುಡಿದು ಕೊಡ್ತಾರೆ.
ಹಾಂ,
ಓನರ್ಗಳಿಗೆ ಏನಿರೋದಿಲ್ಲ, ಡೀಸೆಲ್ ಹಾಕುವಾಗ ಸರಿ ಆಗ್ತದೆ. ಇಲ್ಲಿ ಓನರ್ಗೆ ಎಂತ ಉಳಿಯೋದಿಲ್ಲ, ಉಳಿದು ಎರಡು ಎಕ್ಸ್ಪ್ರೆಸ್ಸಲ್ಲಿ ಈಗ ಎರಡು ಸಾವಿರ ಉಳಿದ್ರೆ ಅವರಿಗೆ ಅರವತ್ತು ಸಾವಿರ ಆಯ್ತು ತಿಂಗಳಿಗೆ.
ಓಕೆ,
ಅರವತ್ತು ಸಾವಿರದಲ್ಲಿ ನಲ್ವತ್ತು ಸಾವಿರ ಲೋನ್ ಬರ್ತದೆ ಕಟ್ಟಲಿಕ್ಕೆ, ಹೌದಲ್ಲ?
ಹೌದು
ಹಾಂ, ಮತ್ತು ಅವು ಅವರು ಇದು ಮಾಡ್ತಾರೆ. ಬಸ್ಸಿನಲ್ಲಿ ಜಗಳ ನೋಡುವಾಗ ಮತ್ತೆಲ್ಲರೂ ತಿಳ್ಕೊಳ್ತಾರೆ, ಇಲ್ಲ ಇವರು ಗಂಟು ಮಾಡಿಕೊಂಡು ಹೋಗ್ತಾರೆ, ಎಂಥದ್ದಾಗೋದಿಲ್ಲ ಇದರಲ್ಲಿ. ಅದು ಓನರ್ಗಳಿಗೆ ಕೂಡ ಇಲ್ಲ. ಆದರೆ ನಮಗೊಂದು ದುಡಿಮೆ ಅಂತ ಆಗ್ತದೆ ಅಂತೇಳಿ ಅಷ್ಟೇ, ಬೇರೆ ಏನಲ್ಲ.
ಹೌದು ಹೌದು, ಸ್ವಲ್ಪ ದುಡಿಮೆ ಇರ್ತದೆ, ಎಲ್ಲ ಕೆಲಸ ಮಾಡುವವರಿಗೆ ಒಂದು ಪಾಪ ಒಂದು ಕೆಲಸ ಅಂತ ಆಗ್ತದೆ ಹಾಗೆ.
ನಮಗೆ ಹಾಂ ದುಡಿಮೆ ಇರ್ತದೆ. ಹಾಂ, ಅಲ್ಲ ಕ ಡ್ರೈವರ್ಗೆ ಆಗ್ಬೋದು, ಕಂಡಕ್ಟರ್ ಆಗ್ಬೋದು, ಎಲ್ಲರಿಗೂ ದುಡಿಮೆ ಅಷ್ಟೇ.
ಹೌದು.
ಅವರಿಗೂ ಕೂಡ ಅಷ್ಟೇ, ಅವ್ರ ಗಾಡಿ ಹಾಕಿ ಅವ್ರಿಗೇನು ಇದಾಗಬೇಕು ಅಂದರೆ ಅವ್ರಿಗೆ ಕೂಡ ಒಂದು ಇದಿರ್ತದೆ, ಬಂಡವಾಳ ಹಾಕಿರ್ತಾರಲ್ಲ ಇಷ್ಟು ಮೂವತ್ತ್ಮೂರು ಲಕ್ಷ ಅಥವಾ ಮೂವತ್ತು ಲಕ್ಷ ಇಪ್ಪತ್ತೇಳು ಲಕ್ಷ ಎಲ್ಲ ಹಾಕಿ ಗಾಡಿ ತೊಗೊಳ್ತಾರೆ ಅವರು, ಅವ್ರಿಗೆ ಕೂಡ ಒಂದು ಇದಿರ್ತದೆ ಹೌದಲ್ಲ?
ಪ್ರಿನ್ಸ್ ಅವರ ಹತ್ರ ಎಷ್ಟು ಬಸ್ ಇದೆ ಸರ್?
ಇವಾಗ ಎಂಟು ಗಾಡಿ ಉಂಟು.
ಎಂಟು ಗಾಡಿ ಇದೆ.
ಹಾಂ,
ಈ ರೂಟಿಗೆ ಗಾಡಿ ಅಥವಾ ಬೇರೆ ರೂಟಿಗೆ ಇದೆಯಾ?
ಇಲ್ಲ, ಒಂದು ಬಸ್ ಮ್ಯಾಂಗ್ಳೂರು ಹೋಗುದುಂಟು ಕಟೀಲಾಗಿ, ಆಮೇಲೆ ಇನ್ನೊಂದು ಮೂಡುಬಿದಿರೆ ಗಾಡಿ ಉಂಟು, ಆಮೇಲೆ
ಓಕೆ ಓಕೆ
ಬೆಲ್ಮಾನ್ ಗಾಡಿ ಇದೆ.
ಹಾಂ, ಹಾಗೆ ಸರ್. ಇವರ ಹೆಸರೇನು ಸರ್ ಓನರ್ ಇದು?
ಡೇವಿಡ್ ಪ್ರಿನ್ಸ್ ಡಿಸೋಜ್ ಅಂತೇಳಿ.
ಹಾಂ, ಅಲ್ಲಿ ಪ್ರಿನ್ಸ್ ಪಾಯಿಂಟ್ ಅಂತ ಶಾಪ್ ಇದೆ, ಅಲ್ಲೇ ಅಲ್ಲ ಅವರದ್ದು ಮನೆ?
ಹೌದು ಹೌದು, ಅದೇ ಪ್ರಿನ್ಸ್ ಪ್ಯಾಲ ಪ್ರಿನ್ಸ್ ಪಾಯಿಂಟ್ ಜಂಕ್ಷನ್ ಉಂಟಲ್ಲ, ಆ ಕಡೆ ಮನೆ ಉಂಟಲ್ಲ ಅದೇ.
ಓಕೆ, ಹಾಂ, ಅದೇ ಮನೆ ಅಲ್ಲ.
ಹಾಂ
ಹಾಂ, ಹಾಗೆ ಸರ್. ಸರ್, ಇದು A C G L company, ಟಾಟಾಗೆ ಸೇರಿ ಅಂತ ಬಸ್ ಸರ್.
ಹಾಂ
ಇದು ಒಂದು ಡಿಫ್ರೆಂಟ್ ಮಾಡೆಲ್ ಸರ್.
ಹಾಂ
ಇದು ಹೈಯೆಸ್ಟ್ ಗಾಡಿ, ಇದು ಸ್ಕೂಲ್ ಟ್ರಿಪ್, ಕಾಲೇಜ್ ಟ್ರಿಪ್ ಇದು ಬಸ್ ಎಲ್ಲ ಬರ್ತಿತ್ತು.
ಹೌದು.
ಹೇಗೆ ಸರ್ ಈ ಬಸ್ ಒಳ್ಳೇದಾ?
ಹಾಂ, ಪರವಾಗಿಲ್ಲ, ಮೈಲೇಜ್ ಇರ್ತದೆ.
ಮೈಲೇಜ್ ಒಳ್ಳೆಯದೆಯಾ?
ಹಾಂ, ಮೈಲೇಜ್ ಕೂಡ ಉಂಟು. ಸೇಮ್ ಅದಕ್ಕೆ ಇದಕ್ಕೆ ಏನಿಲ್ಲ, ಆದರೆ ಬಾಡಿ ಮಾತ್ರ ಇದೊಂಚೂರು ರೈಟ್ ಆಗಿ ಇದಿರ್ತದೆ ಅಂತೇಳಿ ಅಷ್ಟೇ, ಬೇರೆ ಏನಿದೇನಿಲ್ಲ.
ಹಾಂ, ಏನು ಓಡಿಸ್ಲಿಕ್ಕೆಲ್ಲ ಒಳ್ಳೇದು.
ಪಿಕಪ್ ಕೂಡ ಒಳ್ಳೇದುಂಟು. ಹಾಂ, ಪಿಕಪ್ ಕೂಡ ಒಳ್ಳೇದುಂಟು.
ಇದರದ್ದು ಪ್ಲ್ಯಾಂಟ್ ಆ್ಯಕ್ಚುಲಿ ಗೋವಾದಲ್ಲಿ ನಾನು ಲಾಸ್ಟ್ ಟೈಮ್ ನನ್ನ ಫ್ರೆಂಡಲ್ಲಿ ವರ್ಕ್ ಮಾಡ್ತಾಯಿದ್ರು, ಅದೇ ಎ ಸಿ ಜಿ ಎಲ್ ಅಲ್ಲಿ ಹೈಯೆಸ್ಟ್ ಗಾಡಿ ಸ್ಕೂಲಿಗೆ ಕಾಲೇಜಿಗೆ ಹೋಗ್ತದೆ ಸರ್.
ಹೌದು ಹೌದು. ಹಾಂ, ಹೌದು.
ಇದು ಮಾರ್ಕೋಪೋಲೋಗೆ ಕಂಪೇರ್ ಮಾಡಿದರೆ ಯಾವುದು ಒಳ್ಳೇದು?
ಇಲ್ಲ, ಸೇಮ್ ಮಾರ್ಕೋ ಪೋಲೋ ಇದೆ ಇದು.
ಸೇಮ್ ಮಾರ್ಕೋಪೋಲೋನೇ, ಹೆಸರು ಮಾತ್ರ ಬಾಡಿ ಚೇಂಜ್, ಹೆಸರು ಚೇಂಜ್ ಅಲ್ವಾ?
ಹಾಂ, ಬಾಡಿ ಮಾತ್ರ ಚೇಂಜ್. ಹಾಂ, ಬಾಡಿ ಚೇಂಜ್ ಅಷ್ಟೇ.
ತುಂಬ ಕಡಿಮೆ ಗಾಡಿ ಇದು ಇರುದು ತುಂಬ.
ಹಾಂ, ಇಲ್ಲ, ಇದು ಕಡಿಮೆ ಇದಂತೆ ಫಸ್ಟಿಗೆ ಫಸ್ಟ್ ಬಿಟ್ಟ ಇದೇ ಮಾಡಲಲ್ಲ A C G L type.
ಹೌದು, ಹಾಂ, ಎಸ್ ಸಿ ಜಿ ಎಲ್ ಇದೆ ಫಸ್ಟ್ ಬಿಟ್ಟದ್ದು, ಮತ್ತೆ ಮಾರ್ಕೋಪೋಲೋ ಬಿಟ್ಟದ್ದು.
ಹಾಂ ಹಾಂ, ಆಮೇಲೆ ಅದು ಬಿಟ್ಟದ್ದು. ಹಾಂ, ಮಾರ್ಕೋ ಪೋಲೋ
ಸರ್, ಎಷ್ಟು ಇದರ ಪ್ರೈಸ್ ಎಷ್ಟು ಇರುತ್ತೆ ಒಂದು ಅಂದಾಜು?
ಅದು ಎಷ್ಟಿದೆ ಗೊತ್ತಿಲ್ಲ ಸರ್.
ಹಾಂ, ನಿಮ್ಮ ಪ್ರಕಾರ ಯಾವುದು ಗಾಡಿ ಒಳ್ಳೇದು? ಟಾಟಾ ಗಾಡಿ ಒಳ್ಳೇದಾ, ಲೈಲ್ಯಾಂಡ್ ಒಳ್ಳೇದಾ, ಐಚರ್ ಒಳ್ಳೇದಾ, ಯಾವುದು ಒಳ್ಳೇದು ನಿಮಗೆ ಓಡಿಸ್ಲಿಕ್ಕೆ?
ಗಾಡಿ ಎಲ್ಲ ಗಾಡಿ ಒಂದೇ, ಆದರೆ ಕಂಪನಿ ಮಾತ್ರ. ಆದರೆ ಕೂಡ ಖುಷಿ ಆಗೋದು ಲೈಲ್ಯಾಂಡೇ. ಲೈಲ್ಯಾಂಡ್ ಆಗ್ಬೋದು ಅಥವಾ ಟಾಟಾದಲ್ಲಿ ದೊಡ್ಡ ಗಾಡಿ ಎಲ್ಲ ಉಂಟು.
ಹಾಂ
ಅದೇ ಥರ ನಮ್ಮ ಹತ್ರ ಈಗ ಒಂದು ಟಿ ಸಿ ಉಂಟು, ಬಾಡಿಯಾಗಿ ಬಂದದ್ದು, ಅದರಷ್ಟು ಒಳ್ಳೆ ಗಾಡಿ ಯಾವುದೂ ಇಲ್ಲ.
ಹಾಂ, ಯಾವುದು ಗಾಡಿ ಸರ್ ಅದು?
ಟಿ ಸಿ ಟಿ ಸಿ ಹೌದು, ಪ್ರಿನ್ಸ್ ಅವ್ರದ್ದು.
ಹೌದಾ? ಹಾಂ, ಅದು ಗಾಡಿ ಒಳ್ಳೇದು, ಟಿ ಸಿ ಗಾಡಿ,
ಹಾಂ, ಅದು ರೀ ಹಾಂ ರೀ ಬಾಡಿಯಾಗಿ ಬಂದ ಅದರಲ್ಲಿ ಕೂಡ ಅಷ್ಟೇ. ಅದು ಓಡಿಸ್ಲಿಕ್ಕೆ ಒಂದು ಖುಷಿಯೇ ಬೇರೆ, ದೊಡ್ಡ ಗಾಡಿ ಅಲ್ಲ ಅದು.
ದೊಡ್ಡ ಗಾಡಿ, ಓಲ್ಡ್ ಗಾಡಿ, ಮುಂಚೆದು ಅದು ಸರ್.
ಹೌದು, ಹಾಂ, ಓಲ್ಡ್ ಗಾಡಿ ಅದು.
ಹೌದು, ಹಾಗೆ. ಆ ಸರ್, ದೊಡ್ಡ ಗಾಡಿ ಬಿಟ್ಟ ನಂತರ ಸಣ್ಣ ಗಾಡಿ ಬಿಡಲಿಕ್ಕೆ ನಿಮಗೆ ಅದು ಕಂಫರ್ಟೇಬಲ್ ಆಗ್ತದಾ? ಅಂದರೆ ಕೆಲವರು ದೊಡ್ಡ ಗಾಡಿಗೆ ಸೆಟ್ ಆಗಿರ್ತಾರೆ.
ಇಲ್ಲ, ಈಗ ಆಲ್ಮೋಸ್ಟ್ ಎಲ್ಲ ಗಾಡಿ ಇದೇ ಥರ ಟೈಪಲ್ಲಿ ಇರುತ್ತೆ, ಮಾರ್ಕೋಬೋಲ್ನ ಇರೋದು ಈಗ.
ಓಕೆ,
ಸೆಟ್ ಆಗೋದಿಲ್ಲ ಅಂತ ಹೇಳಿದರೆ ಎಂತ, ಮುಂಚೆಲ್ಲ ಫಸ್ಟಿಗೆ ಕೂರುವಾಗ ಇದು ಬ್ರೇಕ್ ಪ್ಯಾಡಲ್ ಇಷ್ಟು ಇಷ್ಟೇ ಇತ್ತು, ಸಣ್ಣ ಸಣ್ಣ ಎಕ್ಸ್ಲೇಟರ್ ಸಣ್ಣ ಇತ್ತು, ಸ್ಟೇರಿಂಗ್ ಕೂಡ ಚಿಕ್ಕ ಇತ್ತು.
ಹೌದು, ಓಕೆ ಓಕೆ, ಹೌದು,
ಅದಂತ ಒಂದೆರಡು ಸತಿ ಆಮೇಲೆ ಸರಿ ಹೋಗ್ತದೆ, ಒಂದು ಟ್ರಿಪ್ಪಲ್ಲಿ ಸರಿ ಹೋಗ್ತದೆ.
ಓಕೆ, ಸರಿ ಆಗ್ತದೆ.
ಹಾಂ, ಮತ್ತು ಈಗ ಇದು ಬಿಟ್ಟು ಈಗ ಟಿ ಸಿ ಬಿಡುವಾಗ ಉಂಟಲ್ಲ, ಅದರ ಸ್ಟೇರಿಂಗ್ ಇಷ್ಟು ದೊಡ್ಡದು ಇರ್ತದೆ ಅಲ್ಲಿ.
ಹಾಗೆ ಯಾವುದು ಬೇರೆ ಗಾಡಿ ಬಿಟ್ಟಾಗೆ ಆಗ್ತದೆ.
ಹಾಂ, ಬೇರೆ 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 ಅದೊಂದು ಓಡಿಸ್ಲಿಕ್ಕೆ ಖುಷಿ ಬೇರೆ ಅದು.
ಹಾಂ ಹಾಂ, ಹೌದು, ದೊಡ್ಡ ಅದರ ಸ್ಟೇರಿಂಗ್ ದೊಡ್ಡದು, ಮತ್ತೆ ಕ್ಲಚ್ ಅದು ಇದೆಲ್ಲ ಎಲ್ಲ ದೊಡ್ಡದು ಸರ್.
ಹಾಗೆ ಹಾಗೆ. ಹಾಂ, ಎಲ್ಲ ಕಂಫರ್ಟ್.
ಇದು ಕೆಲವರು ಹೇಳ್ತಾ ಇದ್ರು ಸಣ್ಣ ಗಾಡಿ ವೀಲ್ ಸಣ್ಣದಂತ, ಬ್ರೇಕ್ ಎಲ್ಲ ಸಿಗುದಿಲ್ಲ ಅಂತ ಹೇಳ್ತಾ ಇದ್ರು. ಹೇಗೆ ನಿಮಗೆ ಕಂಟ್ರೋಲ್ ಎಲ್ಲ ಆಗ್ತದಾ?
ಹಾಂ, ಕಂಟ್ರೋಲ್ ಆಗ್ತದೆ.
ಆ ಥರ ಏನಿಲ್ಲ.
ಮತ್ತು ಖಾಲಿ ಬ್ರೇಕ್ ಮೇಲೆ ಡಿಪೆಂಡ್ ಅಂತ ಗೇರ್ ಕೊಟ್ಟು ಕೂಡ ಕಂಟ್ರೋಲ್ ಮಾಡ್ಕೊಂಡು ಇದು ಮಾಡ್ಕೊಳ್ಬೋದು.
ಹಾಂ, ಗೇರ್ ಕೊಟ್ಟು ಸಹ.
ಹಾಂ, ಎಫ್
ಸರ್, ಇದು ಮೈಲೇಜ್ ಎಷ್ಟು ಬರ್ತದೆ?
ಮೈಲೇಜ್ ಇದು ಆಲ್ಮೋಸ್ಟ್ ಒಂದು ಐದು ಆರು ತನಕ ಇರ್ಬೋದು.
ಹಾಂ, ಸ್ವಲ್ಪ ಓನರ್ಸ್ನವರಿಗೆ ಸ್ವಲ್ಪ ಒಳ್ಳೇದು ಸಣ್ಣ ಗಾಡಿಯಲ್ಲಿ, ಸ್ವಲ್ಪ ಖರ್ಚು ಕಡಿಮೆ.
ಇಲ್ಲ, ಮುಂಚೆ ಎಂತ ಆಗ್ತಿತ್ತು ಗೊತ್ತುಂಟಾ, ಟಿಕೆಟಿಗೆ ರೇಟ್ ಜಾಸ್ತಿ ಇರಲಿಲ್ಲ ಆಯಿತಾ.
ಓಕೆ
ಆವಾಗ ಡೀಸೆಲ್ಗೆ ರೇಟ್ ಕಮ್ಮಿ ಇತ್ತು.
ಓಕೆ,
ಜನ ಕೂಡ ಆಗ್ತಿತ್ತು, ಆಗ ಜನ ಕೂಡ ಆಗ್ತಿತ್ತು ಅಲ್ಲಿಂದ ಅಲ್ಲಿ. ಈಗ ಎಂತ ಆಗಿದೆ, ಟಿಕೆಟ್ ಹೆಚ್ಚಾಗಿದೆ, ಡೀಸೆಲ್ ಕೂಡ ಹೆಚ್ಚಾಗಿದೆ, ಜನ ಆದರೂ ಕೂಡ ಜನ ಅಲ್ಲಿಂದ ಅಲ್ಲಿಗೆ. ಇವಾಗ ಎಂತ ಓನರ್ಸಿಗೆ ಬೆನಿಫಿಟ್ ಅಂತ ಹೇಳಿದರೆ ಒಂದು ಟೈರ್ ಒಂದು ಇದಾಗ್ಬೋದು, ಅಥವಾ ಲೈನರ್ ಒಂದು ಇದಾಗ್ಬೋದು, ಮೈಂಟೆನೆನ್ಸ್ ಉಂಟು, ಅವರಿಗೂ ಕೂಡ ಮೈಂಟೆನೆನ್ಸ್ ಉಂಟು, ಗೊತ್ತಾಯ್ತಾ?
ಓಕೆ. ಹೌದು,
ಅವರಿಗೆ ಉಳಿತದೆ ಅಂತಿಲ್ಲ, ಅಲ್ಲಿಂದ ಅಲ್ಲಿಗೆ ಏನಾದರೂ ಒಂದು ಆಗ್ಬೋದು ಅವರಿಗೆ. ಮತ್ತೆ ಅವ್ರದ್ದು ಒಳಗಿನ ಬಿಟ್ಟು ಅವರಿಗೆ ಅಲ್ಲ, ಅವ್ರದ್ದು ನೋವು ಅವ್ರಿಗೆ ಗೊತ್ತಿರ್ತದೆ, ಅವರೇ ಕಷ್ಟ ಅವರಿಗೆ.
ಆಗ್ತದೆ. ಪಾಪ ಅವರ ಕಷ್ಟ ಅವರಿಗೆ ಇರುತ್ತೆ. ಹೌದೌದು.
ನೋಡೋರಿಗೆ ಮಾತ್ರ ಅವ್ರ ಹತ್ರ ಉಂಟು, ಅವ್ರ ಹತ್ರ ಅದು ಅಷ್ಟು ಉಳಿತದೆ ಇಷ್ಟು ಉಳಿತದೆ, ಎಂತ ಉಳಿಲಿಕ್ಕೆ ಆಗುದಿಲ್ಲ. ಈಗ ಜನ ಕೂಡ ಇರುವುದಿಲ್ಲ, ಗೊತ್ತಾಯ್ತಾ?
ಹಾಂ, ಓಕೆ ಓಕೆ, ಹಾಗೆ ಸರ್, ನಿಮ್ಮದು ಕೆಲಸ ಎಲ್ಲ ಎಲ್ಲಿ, ಯಾವ ಗ್ಯಾರೇಜಲ್ಲಿ ಮಾಡ್ತಾರೆ?
ಹಾಗೆ ನಾವಿಲ್ಲಿ ಒಂದು ಕಿನ್ನಿಮುಲ್ಕಿಯಲ್ಲಿ, ಇಲ್ಲ ಅಂತ ಹೇಳಿದ್ರೆ ಶೋರೂಮಲ್ಲಿ.
ಹಾಂ, ಅವಾಗ ಬೇರೆ ಗಾಡಿ ಬಿಡ್ತಾರಾ ಈ ರೂಟಿಗೆ?
ಹಾಂ, ಒಂದು ನಮ್ಮ ಹತ್ರ ಸ್ಪೇರ್ ಗಾಡಿ ಉಂಟಲ್ಲ, ಹಾಂ ಸ್ಪೇರ್ ಉಂಟು, ಸ್ಪೇರ್ ಉಂಟು.
ಹಾಂ, ಸ್ಪೇರ್ ಗಾಡಿ ಇರ್ತಾರೆ. ಡ್ರೈವರ್ ಸಹ ಸ್ಪೇರ್ ಇರ್ತಾರಾ?
ಡ್ರೈವರ್ ಈಗ ಸ್ಪೇರ್ ಅಂತ ಹೇಳಿದ್ರೆ ಒಬ್ಬನ ರಜೆ ಕೊಡುವಾಗ ಇನ್ನೊಬ್ಬ ಬರ್ತಾನೆ, ಅದಕ್ಕೆ ತೊಂದರೆ ಇಲ್ಲ, ಡ್ರೈವರ್ಸ್ ಕೂಡ ಇರ್ತಾರೆ.
ಹಾಂ, ಒಬ್ರು ಒಬ್ರು. ಹಾಂ, ಹಾಗೆ. ಓಕೆ.
ಆದರೆ ಒಬ್ಬ ರೆಡಿ ಇರ್ತಾನೆ ಯಾವುದಕ್ಕೂ.
ಹಾಂ, ಓಕೆ. ಇವಾಗ ಸರ್ ನಿಮ್ಗೆ ಇನ್ನೊಂದು ಗಾಡಿಗೆ ಹೋಗಬೇಕಾದ್ರೆ ಅದು ಸೆಟ್ ಆಗಲಿಕ್ಕೆ ಎಷ್ಟು ಟೈಮ್ ತಗೊಳ್ಳುತ್ತದೆ?
ಹಾಂ, ಇಲ್ಲಪ್ಪ, ಆಲ್ಮೋಸ್ಟ್ ಪ್ರಿನ್ಸಲ್ಲಿ ಎಲ್ಲ ಗಾಡಿ ಬಿಟ್ಟದ್ದು, ಎಲ್ಲ ಗಾಡಿ ಬಿಡ್ತಾರೆ.
ಹಾಂ, ಹಾಗೆ ಬಿಟ್ಟು ನಿಮಗೆ ಅನುಭವ ಇರ್ತದೆ, ಹಾಗಾಗಿ ಯಾವ ಕೊಟ್ಟರು ಸಹ ಓಕೆ ಹೋಗ್ತೀರ.
ಹಾಂ, ಅಭ್ಯಾಸ ಉಂಟು ಎಲ್ಲ ಗಾಡಿ. ಹಾಂ, ಯಾವುದು ಕೂಡ.
ಹಾಂ, ಹಾಗೆ ಕೆಲವರಿಗೆ ಒಂದು ಆಸೆ ಇರ್ತದೆ ಬಸ್ ಬಿಡಬೇಕು, ಆ ಥರ ಎಲ್ಲ ಒಂದು ಕ್ರೇಜ್ ಇರ್ತದೆ.
ಹಾಂ
ಈಗ ಕ ಅವ್ರು ಕಾರ್ ಬಿಟ್ಟಿರ್ತಾರೆ, ಅವರಿಗೆ ಬಸ್ ಬಿಡಲಿಕ್ಕೆ ಆಗ್ತದಾ?
ಹಾಂ, ಅದು ಅವ್ರ ಮೇಲೆ ಡಿಪೆಂಡ್, ಗೊತ್ತಾಯ್ತಾ? ಈಗ ಕಾರ್ ಬಿಟ್ಟರೆ ನೀವು ಒಂದೇ ಸತಿ ಬಸ್ ಕೊಟ್ಟರೆ ಅದು ಗ್ಯಾಪ್ ನೋಡ್ಕೋಬೇಕು.
ಹಾಂ,
ಈಗ ಬಿಡುವಾಗ ನಮ್ದು ಇಷ್ಟ ಅಂತ ಎಲ್ಲಿ ಅಂತ ಬರ್ತದೆ, ಕಾರಾದ್ರೆ ಇಷ್ಟ ಬರ್ತದೆ, ಗೊತ್ತಾಯ್ತಾ?
ಹೌದು ಹೌದು, ತುಂಬ ಡಿಫ್
ಕಾರಿಗೂ ಬಸ್ಸಿಗೂ ಡಿಫ್ರೆನ್ಸ್ ಉಂಟು, ತುಂಬ ಡಿಫ್ರೆನ್ಸ್ ಉಂಟು. ಆದರೆ ಅದು ಅವನ ಮೇಲೆ. ಈಗ ಮಿರರ್ ನೋಡಿಕೊಂಡು ಹಾಂ ಜಡ್ಜ್ಮೆಂಟಲ್ಲಿ ಹೋಗ್ಬೇಕು, ನಾನು ಇಷ್ಟಿಷ್ಟು ಇಟ್ಕೋಬೇಕು ಈ ಥರ ಈ ಥರ. ಆಮೇಲೆ ಕಟಿಂಗ್ ತೆಗೆಯುವಾಗ ಕೂಡ ಅಷ್ಟೇ, ಒಂದು ಟರ್ನಲ್ಲಿ ಕಟಿಂಗ್ ತೆಗೆಯುವಾಗ ಇವನು ಲಾಂಗ್ ಕಟ್ ಇಟ್ಕೋಬೇಕಾ ಅಥವಾ ಇದು ಇಟ್ಕೋಬೇಕು, ಕಾರಾದರೆ ಅಲ್ಲಿಂದ ಅಲ್ಲಿ ತಿರುಗಿಸ್ಬೇಕು, ಗೊತ್ತಾಯ್ತಾ?
ಹೌದು, ಕರೆಕ್ಟ್.
ಹಾಂ, ಹಾಗೆ ಜಡ್ಜ್ಮೆಂಟ್ ಜಡ್ಜ್ಮೆಂಟ್ ಜಡ್ಜ್ಮೆಂಟ್
ಅದು ಸ್ವಲ್ಪ ಜಡ್ಜ್ಮೆಂಟ್ ಬೇಕು, ಬಸ್ ಬಿಡಲಿಕ್ಕೆ ಸ್ವಲ್ಪ ಜಡ್ಜ್ಮೆಂಟ್ ಬೇಕು. ನನ್ನ ಸಬ್ಸ್ಕ್ರೈಬರ್ ಕೇಳ್ತಾ ಇದ್ರು, ನಾನು ಸಣ್ಣ ಗಾಡಿ ಬಿಟ್ಟಿದ್ದೇನೆ, ದೊಡ್ಡ ಗಾಡಿ ಬಿಡ್ಬೋದಾ ಅಂತ ಕೇಳ್ತಾ ಇದ್ರು.
ಹಾಂ, ಇಲ್ಲ, ಫಸ್ಟಿಗೆ ಹೆವಿ ಲೈಸೆನ್ಸ್ ಒಂದು ಮಾಡ್ಕೋಬೇಕು.
ಹಾಗೆ
ಈಗ ಲೈಟ್ ಲೈಸೆನ್ಸ್ ಆಗಿ ಒಂದು ವರ್ಷ ಆದರೆ ಫಸ್ಟಿಗೆ ಅವರಿಗೆ ಒಂದು ಟ್ರಯಲ್ ಎಲ್ಲ ಅವರು ಒಂದು ಇದು ಮಾಡ್ಕೋಬೇಕು, ಗೊತ್ತಾಯ್ತಾ?
ಹೌದು
ಅದು ಈಗ ಇಲ್ಲಿ ಭಟ್ರ ಹತ್ರ ಉಂಟು ಡ್ರೈವಿಂಗ್ ಸ್ಕೂಲಲ್ಲಿ, ಅವ್ರ ಹತ್ರ ಹೋಗಿ ಒಂದು ಬಸ್ಸು ಕೊಟ್ಟು ಸ್ಟಡಿ ಎಲ್ಲ ಆಗಿ ಇದ್ದಿದ್ರೆ ಓಕೆ, ಇಲ್ಲದಿದ್ದರೆ ಆ ಥರ
ಹೌದು, ಹ್ಞೂ ಹೌದು, ಪ್ರಾಕ್ಟೀಸ್ ಬೇಕು, ಮತ್ತು ಸ್ವಲ್ಪ ಜಡ್ಜ್ಮೆಂಟ್ ಬೇಕು ಮೇಯ್ನಾಗಿ.
ಇಲ್ಲ. ಅನುಭವ ಅಂತ ಹೇಳಿದರೆ ಈಗ ಲಾರಿಯಲ್ಲಿ ಹೋಗ್ಬೋದು, ಲಾರಿಯಲ್ಲಿ ಹೋದರೆ ಒಂದು ಎರಡು ಟ್ರಿಪ್ ಈ ಥರ ಎಲ್ಲ ಹೋದರೆ ಅವರು ಒಂಚೂರು ಸ್ಟಡಿ ಆದರೆ ಆಮೇಲೆ ಅವ್ರಿಗೆ ಗೊತ್ತಾಗ್ತಾ ನಂದು ಇಷ್ಟು ಇಷ್ಟು ಜಡ್ಜ್ಮೆಂಟ್ ಅಂತೇಳಿ.
ಹಾಂ, ಓಕೆ ಓಕೆ. ಸರ್, ನೀವು ಇನ್ಸುಲೇಟ್ರಲ್ಲಿ ಎಲ್ಲಿಗೆ ಹೋಗ್ತಾ ಇದ್ರಿ ಮೀನು ಫಿಶ್ ಇದು?
ಹಾಗೆ ಕೇರಳ ಅಥವಾ ಗೋವಾ, ರತ್ನಗಿರಿ ಈ ಥರ ಎಲ್ಲ ಹೋಗ್ತದೆ, ತಮಿಳ್ನಾಡು ಆ ಕಡೆ ಈ ಕಡೆ ಎಲ್ಲ ಹೋಗ್ತದೆ.
ಹಾಂ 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 ಹಾಂ.
ಹಾಗೆ
ಸರ್, ಕೊನೆಯದಾಗಿ ನಮ್ಮ ಒಂದು Madan Manipal YouTube ಚಾನಲ್ಗೆ ಏನಂತ ಹೇಳ್ತೀರಾ?
ಇಲ್ಲ, ಈಗ Madan Manipal ಅಂತ ಹೇಳಿದರೆ ಒಳ್ಳೆಯದೇ ಚಾನಲ್ ಕೂಡ. ಯಾಕಂತ ಹೇಳಿದರೆ ಅನುಭವ ಇಲ್ಲದವರಿಗೆ ಅನುಭವ ಕೊಡಿಸ್ತಿದ್ದೀರಾ, ಡ್ರೈವರ್ಗಳಿಗೆ ಕಷ್ಟ ಎಷ್ಟುಂಟು ಅಥವಾ ಓನರ್ಸ್ಗಳಿಗೆ ಕಷ್ಟ ಎಷ್ಟುಂಟು. ಆಮೇಲೆ ನೀವು ಇದು ಮಾಡುವಂಥದ್ದೆಲ್ಲ ದೇವರು ಒಳ್ಳೇದು ಮಾಡಲಿ ನಿಮಗೆ ಅಷ್ಟೇ. ನಿಮ್ಮಿಂದ ಹೆಲ್ಪ್ ಆಗಬೇಕು ಯಾರಿಗಾದರೂ ಅಲ್ವಾ?
ಹೌದು,
ಈಗ ನೋಡಿದವರಿಗೂ ಕೂಡ ಆ ಇವನೆಂತ ಮಾರ್ರೆ ಈ ಥರ ಮಾಡ್ತಾನೆ, ಇಲ್ಲ ನೀವು ಎಂತ ಮಾಡ್ತಿದ್ದೀರಿ, ಒಬ್ಬೊಬ್ಬೊಂದು ಕಷ್ಟ ಇರುತ್ತೆ ಅಥವಾ ಈ ಥರ ಈ ಥರ ಇದುಂಟು ಅಂತೇಳಿ ಇದು ಮಾಡ್ತಿದ್ದೀರಿ. ದೇವರು ಒಳ್ಳೇದು ಮಾಡಲಿ. ಹಾಂ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಎಲ್ಲ. Okay, thank you.
okay sir, thank you sir, thank you sir.